ಯಾರು ತನ್ನ ಇನ್ವೆಸ್ಟ್ಮೆಂಟಲ್ಲಿ ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ರೆಡಿ ಇರೋದಿಲ್ಲ, ಅವರಿಗೆ ಪೋಸ್ಟ್ ಆಫೀಸ್ ಇನ್ವೆಸ್ಟ್ಮೆಂಟ್ ಸ್ಕೀಮ್ಗಳು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಸ್ಕೀಮ್ಗಳಾಗತ್ತೆ. ಯಾಕೆ ಇವುಗಳು ರಿಸ್ಕ್ ಫ್ರೀ? ಪೋಸ್ಟ್ ಆಫೀಸ್ ಒಂದು ಸೆಂಟ್ರಲ್ ಗೌರ್ಮೆಂಟ್ನ ಸಂಸ್ಥೆ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು ರಿಸ್ಕ್ ಫ್ರೀ ಇನ್ವೆಸ್ಟ್ಮೆಂಟನ್ನು ನಾವು ಮಾಡ್ಬೋದು. ಈ ವಿಡಿಯೋದಲ್ಲಿ ನಾನು ಎರಡು ಬೆಸ್ಟ್ ಪೋಸ್ಟ್ ಆಫೀಸ್ ಇನ್ವೆಸ್ಟ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಒಂದು ಸ್ಕೀಮಲ್ಲಂತೂ ನಮಗೆ ಬರುವಂಥ ಬಡ್ಡಿಯ ಮೇಲೆ ನಾವು ಸ್ವಲ್ಪ ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ರೆಡಿ ಇದ್ದರೆ ನಮ್ಮ ರಿಟರ್ನನ್ನು ಹೇಗೆ ಬೆಟರ್ ಆಗಿ ನಾವು ಜನರೇಟ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ನಾವು ಇಂಡಿಯಾ ಪೋಸ್ಟ್ನ ವೆಬ್ಸೈಟ್ಗೆ ಬಂದಾಗ ಅಲ್ಲಿ ಇನ್ವೆಸ್ಟ್ಮೆಂಟ್ ಸ್ಕೀಮ್ಗಳ ಬಗ್ಗೆ ನಮಗೆ ಡೀಟೇಲ್ಸ್ಗಳು ಸಿಗುತ್ತೆ. ಸೊ ಯಾವ್ಯಾವ ಇನ್ವೆಸ್ಟ್ಮೆಂಟ್ ಸ್ಕೀಮ್ಗಳು ಇದೆ ಅಂತ. ಸೊ ಮೊದಲನೇದಾಗಿ ನಾವು ಡಿಸ್ಕಸ್ ಮಾಡುವಂಥದ್ದು ಸುಕನ್ಯಾ ಸಮೃದ್ಧಿ ಸ್ಕೀಮ್ ಅಂತ, ಹೆಣ್ಣು ಮಕ್ಕಳಿಗೆ ಇರುವಂಥ ಸ್ಕೀಮ್. ಇದರ ಬಗ್ಗೆ ಡೀಟೇಲ್ಸ್ ಅನ್ನು ನಾವು ನೋಡೋದಾದ್ರೆ, ಇಂಟ್ರೆಸ್ಟ್ ಅನ್ನು ನಾವು ನೋಡೋದಾದ್ರೆ ಕರೆಂಟ್ಲಿ 8.2% ಇಂಟ್ರೆಸ್ಟ್ ಇರುವಂಥದ್ದು. ಅದೇ ರೀತಿ ಇದರ ಬೆಸ್ಟ್ ಪಾರ್ಟ್ ಏನು, ಮಿನಿಮಮ್ ನಾವು 250 ರೂಪಾಯಿಯನ್ನು ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಈ ಸ್ಕೀಮ್ಗೆ ಎಂಟರ್ ಆಗ್ಬೋದು. ಅದೇ ರೀತಿ ಮ್ಯಾಕ್ಸಿಮಮ್ ಅಂದರೆ ಒಂದು ವರ್ಷದಲ್ಲಿ 1.5 ಲಕ್ಷದವರೆಗೂ ನಾವು ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಅದೇ ರೀತಿ ಈ ಸ್ಕೀಮ್ನ ಇನ್ನೊಂದು ಬೆಸ್ಟ್ ಪಾರ್ಟ್ ಏನು ಅಂತ ಕೇಳಿದ್ರೆ, ನಾವು ಯಾವಾಗ ಬೇಕಾದರೂ ಎಷ್ಟು ಬೇಕಾದರೂ ಅಮೌಂಟನ್ನು ಈ ಸ್ಕೀಮ್ಗೆ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಇಷ್ಟೇ ಅಮೌಂಟನ್ನು ಹಾಕಲೇಬೇಕು, ಇದೇ ಟೈಮ್ಗೆ ಹಾಕಲೇಬೇಕು ಅಂತ ಏನು ರೂಲ್ ಇಲ್ಲ. ಮಿನಿಮಮ್ ನೀವು ಒಂದು ವರ್ಷದಲ್ಲಿ 250 ರೂಪಾಯಿಯನ್ನು ಹಾಕಬೇಕು. ಮ್ಯಾಕ್ಸಿಮಮ್ ಅಂದರೆ 1.5 ಲಕ್ಷದವರೆಗೂ ಹಾಕ್ಬೋದು. ನಿಮ್ಮ ಹತ್ರ ಯಾವಾಗೆಲ್ಲ ಹಣ ಇರುತ್ತೆ ಆವಾಗ ನೀವು ಈ ಸ್ಕೀಮ್ಗೆ ಅಮೌಂಟನ್ನು ಹಾಕ್ತಾ ಹೋಗ್ಬೋದು. ಇಷ್ಟೇ ಹಾಕಬೇಕು ಅಂತ ಲಿಮಿಟ್ ಇಲ್ಲ. ಲಿಮಿಟ್ ವರ್ಷದ 1.5 ಲಕ್ಷ ಲಿಮಿಟಲ್ಲಿ ನೀವು ಈ ಅಮೌಂಟನ್ನು ಹಾಕ್ತಾ ಹೋಗ್ಬೋದು. ಇದು ಈ ಸ್ಕೀಮ್ನ ಬೆಸ್ಟ್ ಪಾರ್ಟ್ ಆಗುತ್ತೆ. ಅದೇ ರೀತಿ ಈ ಸ್ಕೀಮ್ಗೆ ಎಲಿಜಿಬಿಲಿಟಿಯನ್ನು ನಾವು ನೋಡೋದರೆ ಇದು ಭಾರತದ ಸಿಟಿಸನ್ಗೆ ಇರುವಂಥ ಒಂದು ಸ್ಕೀಮ್ ಆಗುತ್ತೆ. ಅದೇ ರೀತಿ ಹೆಣ್ಣು ಮಕ್ಕಳ ಹೆಸರಲ್ಲಿ ಈ ಅಕೌಂಟನ್ನು ಓಪನ್ ಮಾಡಲಾಗತ್ತೆ. ಅವರ ಪೇರೆಂಟ್ ಈ ಅಕೌಂಟನ್ನು ಓಪನ್ ಮಾಡಬೇಕಾಗತ್ತೆ. ಅಂದರೆ ತಂದೆ ತಾಯಿ ಇರ್ಬೋದು, ತನ್ನ ಮಗಳ ಹೆಸರಲ್ಲಿ ಈ ಅಕೌಂಟನ್ನು ಓಪನ್ ಮಾಡ್ಬೋದು. ಹೆಣ್ಣು ಮಗಳಿಗೆ 10 ವರ್ಷ ಆಗುವ ಮೊದಲು ನಾವು ಈ ಅಕೌಂಟನ್ನು ಓಪನ್ ಮಾಡಬೇಕಾಗತ್ತೆ. 10 ವರ್ಷ ಆದ ನಂತರ ಈ ಅಕೌಂಟನ್ನು ಓಪನ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಿಂತ ಮುಂಚೆ ನಾವು ಅಕೌಂಟನ್ನು ಓಪನ್ ಮಾಡಬೇಕಾಗತ್ತೆ. ಹೆಣ್ಣು ಮಗುವಿಗೆ 18 ವರ್ಷ ಆಗುವವರೆಗೂ ಗಾರ್ಡಿಯನ್ ತನ್ನ ಅಕೌಂಟನ್ನು ಆಪರೇಟ್ ಮಾಡ್ಬೋದು. ನಂತರ ಅವರು ಅಕೌಂಟನ್ನು ಓಪನ್ ಮಾಡ್ಬೋದು. ಸೊ ಇದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಆಯಿತು. ಅದೇ ರೀತಿ ಇಂಟ್ರೆಸ್ಟ್ ರೇಟ್ ನಾನು ಆಗಲೇ ಹೇಳಿದೆ, ಇಲ್ಲಿ 8.2% ಇಂಟ್ರೆಸ್ಟ್ ರೇಟ್ ಇರುವಂಥದ್ದು. ಅದೇ ರೀತಿ ವಿಡ್ರಾವಲನ್ನು ನಾವು ನೋಡೋದು ಇಲ್ಲಿ 50%ಅನ್ನು, ಸೊ ಯಾವುದೊಂದು ಟೈಮಲ್ಲಿರುವ ಬ್ಯಾಲೆನ್ಸ್ನ 50%ಅನ್ನು ಹೈಯರ್ ಎಜುಕೇಷನ್ಗೋಸ್ಕರ ವಿಡ್ರಾ ಮಾಡ್ಬೋದು. ಒಂದು 10th pass ಆದ ನಂತರ ಹೈಯರ್ ಎಜುಕೇಷನ್ಗೆ ವಿಡ್ರಾ ಮಾಡ್ಬೋದು, ಅಥವಾ 18 ವರ್ಷ ಆದ ನಂತರ ವಿಡ್ರಾ ಮಾಡ್ಬೋದು. ಇದು ಹೈಯರ್ ಎಜುಕೇಷನ್ ಪರ್ಪಸ್ಗೆ ಮಾತ್ರ ವಿಡ್ರಾ ಮಾಡ್ಬೋದು. ಅದೇ ರೀತಿ ಈ ಅಕೌಂಟ್ 21 ವರ್ಷದವರೆಗೂ ಇರುತ್ತೆ. ಸೊ 21 ವರ್ಷ ಅಂದರೆ ನೀವು ಯಾವತ್ತು ಓಪನ್ ಮಾಡ್ತೀರಿ, ಆ ಓಪನ್ ಮಾಡಿದ ಡೇಟಿಂದ 21 ವರ್ಷದವರೆಗೂ ಈ ಅಕೌಂಟ್ ಇರುತ್ತೆ. ಅದೇ ರೀತಿ ಈ ಅಕೌಂಟನ್ನು ನೀವು ಇನ್ ಕೇಸ್ ಏನಾದರೂ ಮದುವೆ ಪರ್ಪಸ್ಗೋಸ್ಕರ, ಯಾರ ಹೆಸರಲ್ಲಿ ಅಕೌಂಟ್ ಇರುತ್ತೆ ಆ ಹೆಣ್ಣು ಮಗಳ ಮದುವೆ ಪರ್ಪಸ್ಗೋಸ್ಕರ ಬೇಕಿದ್ರೆ ಒಂದಷ್ಟು ಪ್ರಾಪರ್ ಡಾಕ್ಯುಮೆಂಟನ್ನು ಕೊಟ್ಟು 18 ವರ್ಷ ಆದ ನಂತರ ಪ್ರೀಮೆಚೂರನ್ನು ಕೂಡ ಇಲ್ಲಿ ಮಾಡಿಕೊಳ್ಳುವಂಥ ಒಂದು ಅವಕಾಶ ಇದೆ. ಸೊ ಇದು ಯಾರಿಗೆ ಸೂಕ್ತ? ತನ್ನ ಹೆಣ್ಣು ಮಗಳ ಭವಿಷ್ಯಕ್ಕೋಸ್ಕರ ಒಂದಷ್ಟು ಅಮೌಂಟನ್ನು ಸೇವ್ ಮಾಡ್ತೀನಿ, ಅವರಿಗೆ ಮುಂದಿನ ಭವಿಷ್ಯಕ್ಕೆ ಅಮೌಂಟ್ ಬೇಕು ಅನ್ನೋರಿಗೆ ಈ ಸೇವಿಂಗ್ ಸ್ಕೀಮ್ ಸೂಕ್ತ ಆಗುತ್ತೆ. ಯಾಕೆ ಇದು ಬೆಟರ್ ಸೇವಿಂಗ್ ಸ್ಕೀಮ್ ಅಂತ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ನೀವು ತಿಂಗಳು ಇಂತಿಷ್ಟೇ ಅಮೌಂಟನ್ನು ಸೇವ್ ಮಾಡಬೇಕು ಅಂತಿಲ್ಲ. ಫಾರ್ ಎಕ್ಸಾಂಪಲ್, ನೀವು ಬ್ಯಾಂಕಲ್ಲಿ RDಯನ್ನು ಮಾಡ್ತೀನಿ ಅಂತ ಹೇಳಿ ಅಲ್ಲಿ ಒಂದು ಫಿಕ್ಸ್ಡ್ ಅಮೌಂಟನ್ನು ಮಂತ್ಲಿ ಹಾಕ್ತಾ ಹೋಗಬೇಕಾಗತ್ತೆ. ಇಲ್ಲಿ ಹಾಗಿಲ್ಲ, ನಿಮಗೆ ನಿಮ್ಮ ಹತ್ರ ಯಾವಾಗ ಹಣ ಇರುತ್ತೆ ಆವಾಗ ನೀವು ಹಣವನ್ನು ಹಾಕ್ತಾ ಹೋಗ್ಬೋದು. ಸೊ ಹಾಗಾಗಿ ಹೆಣ್ಣು ಮಕ್ಕಳ ಭವಿಷ್ಯಕ್ಕೆ ಈ ಒಂದು ಸ್ಕೀಮ್ ಬೆಟರ್ ಸ್ಕೀಮ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಸ್ಕೀಮ್ ಇದೆ, ಇದು ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಂತ ಕರಿತೀವಿ ನಾವು. ಇಲ್ಲಿ 8.2% ಇಂಟ್ರೆಸ್ಟ್ ರೇಟ್ ಸಿಗುತ್ತೆ. ಸೊ ಇದು ಎಲ್ರಿಗೂ ಸಿಗುವುದಿಲ್ಲ, ಸೀನಿಯರ್ ಸಿಟಿಸನ್ ಯಾರಿರ್ತಾರೆ ಅವರಿಗೆ ಈ ಫೆಸಿಲಿಟಿ ಸಿಗುವಂಥದ್ದು. ಸೊ ಇಲ್ಲಿ 30 ಲಕ್ಷದವರೆಗೂ ಇನ್ವೆಸ್ಟ್ಮೆಂಟ್ ಮಾಡುವಂಥ ಅವಕಾಶ ಇದೆ. ಸೊ 8.2% ಇಂಟ್ರೆಸ್ಟ್ ರೇಟ್ ಸಿಗುತ್ತೆ. ಸೊ ಇದು ಸೀನಿಯರ್ ಸಿಟಿಸನ್ಗಳಿಗೆ ಮಾತ್ರ. ಅದೇ ರೀತಿ ಇನ್ನೊಂದು ಸ್ಕೀಮ್ ಬಗ್ಗೆ ನಾನು ಡಿಸ್ಕಸ್ ಮಾಡ್ತಾ ಇರುವಂಥದ್ದು ಮಂತ್ಲಿ ಇನ್ಕಮ್ ಸ್ಕೀಮ್ ಅಂತ. ಇಲ್ಲಿ 7.4% ಪರ್ ಆನಮ್ ರಿಟರ್ನ್ ಸಿಗುವಂಥದ್ದು. ಕರೆಂಟ್ಲಿ ಇದರ ಇಂಟ್ರೆಸ್ಟ್ ರೇಟ್ 7.4% ಇದೆ. ಇಲ್ಲಿ ನಾವು ಮ್ಯಾಕ್ಸಿಮಮ್ ಅಂದರೆ ಸಿಂಗಲ್ ಅಕೌಂಟಲ್ಲಿ 9 ಲಕ್ಷದವರೆಗೂ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಜಾಯಿಂಟ್ ಅಕೌಂಟಲ್ಲಿ 15 ಲಕ್ಷದವರೆಗೂ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಸೊ ಎಲಿಜಿಬಿಲಿಟಿ ಏನು? ಸೊ ಇಂಡಿಯನ್ ರೆಸಿಡೆಂಟ್ಗಳಿಗೆ ಈ ಸ್ಕೀಮ್ ಇರುವಂಥದ್ದು. ಮಿನಿಮಮ್ ಡೆಪಾಸಿಟ್ ಇಲ್ಲಿ 1,000 ಇರುವಂಥದ್ದು. ಅದೇ ರೀತಿ ನೆಕ್ಸ್ಟ್ 1,000 ಮಲ್ಟಿಪಲಲ್ಲಿ ನಾವು ಡೆಪಾಸಿಟನ್ನು ಮಾಡ್ತಾ ಹೋಗಬೇಕಾಗತ್ತೆ. ಅದೇ ರೀತಿ ಮ್ಯಾಕ್ಸಿಮಮ್ 9 ಲಕ್ಷದವರೆಗೂ ಮಾಡ್ಬೋದು ಸಿಂಗಲ್ ಅಕೌಂಟಲ್ಲಿ, ಜಾಯಿಂಟ್ ಅಕೌಂಟಲ್ಲಿ 15 ಲಕ್ಷದವರೆಗೂ ಮಾಡ್ಬೋದು. ಇದು 5 ವರ್ಷದವರೆಗೆ ಲಾಕ್ ಇನ್ ಆಗಿರುವಂಥ ಅಕೌಂಟ್ ಆಗುತ್ತೆ. 5 ವರ್ಷದವರೆಗೂ ನಮ್ಗೆ ಅದನ್ನು ವಿಡ್ರಾ ಮಾಡಲಿಕ್ಕೆ ಆಗೋದಿಲ್ಲ. ಪ್ರೀಮೇಚೂರ್ ಮಾಡ್ಬೋದು. ಪ್ರೀಮೇಚೂರ್ ಮಾಡಿದಾಗ ಇಲ್ಲಿ ಒಂದಷ್ಟು ಅಮೌಂಟ್ ಇಲ್ಲಿ ಕಟ್ ಆಗುತ್ತೆ. ಇಲ್ಲಿ ನಾವು ನೋಡ್ಬೋದು, 3 ವರ್ಷದ ಮುಂಚೆ ನಾವಿಲ್ಲಿ ಇದನ್ನು ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರೆ 2% ಕಟ್ ಆಗುತ್ತೆ. 3 ವರ್ಷದ ನಂತರ ಮಾಡ್ತೀವಿ ಅಂತ ಹೇಳಿದ್ರೆ 1% ಇಲ್ಲಿ ಕಟ್ ಆಗುತ್ತೆ ಪ್ರೀಮೇಚೂರ್ ಮಾಡ್ತೀವಿ ಅಂತ ಹೇಳಿದ್ರೆ. 5 ವರ್ಷದವರೆಗೆ ಇದು ಲಾಕ್ ಇನ್ ಆಗಿ ಇರುತ್ತೆ. ಸೊ ಇಲ್ಲಿ 5 ವರ್ಷ ಆದ ನಂತರ ಈ ಅಕೌಂಟನ್ನು ನಾವು ಕ್ಲೋಸ್ ಮಾಡ್ಬೋದು. ಸೊ ಹಾಗಿದ್ರೆ ಈ ಅಕೌಂಟಲ್ಲಿ ಏನು ಸ್ಪೆಷಾಲಿಟಿ ಇರುತ್ತೆ, ಯಾಕೆ ಈ ಅಕೌಂಟ್ ಬೆಸ್ಟ್ ಅಂತ ನಾವು ನೋಡೋದಾದ್ರೆ, ಸೊ ನಾನು ಆಗಲೇ ಹೇಳಿದಾಗೆ ಯಾರು ಸ್ವಲ್ಪ ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ರೆಡಿ ಇರ್ತಾರೆ ಅವರಿಗೆ ಒಂದು ಬೆಟರ್ ಆಪರ್ಚುನಿಟಿ ಈ ಅಕೌಂಟ್ ಮಾಡಿಕೊಡುತ್ತೆ ಅಥವಾ ಈ ಸ್ಕೀಮ್ ಮಾಡಿಕೊಡುತ್ತೆ. ಸೊ ಏನು 7.4% ಇಂಟ್ರೆಸ್ಟ್ ರೇಟ್ ಇರುವಂಥದ್ದು. ಇಲ್ಲಿ ಪ್ರತಿ ಮಂತು ಇದು ಮಂತ್ಲಿ ಇನ್ಕಮ್ ಸ್ಕೀಮ್ ಅಂತ ಇರುತ್ತೆ. ಇಲ್ಲಿ ಪ್ರತಿ ತಿಂಗಳು ನೀವು ಇನ್ವೆಸ್ಟ್ಮೆಂಟ್ ಮಾಡಿದ ಅಮೌಂಟ್ಗೆ ಇಂಟ್ರೆಸ್ಟ್ ಸಿಗ್ತಾ ಹೋಗುತ್ತೆ. ಸೊ ನಿಮಗೆ ಬೇರೆ ಏನೂ ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ರೆಡಿ ಇಲ್ಲ, ಆ ಅಮೌಂಟ್ ಮಾತ್ರ ಸಾಕು ಅಂತ ಹೇಳಿ ನೀವು ಆ ಮಂತ್ಲಿ ಬರುವಂಥ ಇಂಟ್ರೆಸ್ಟನ್ನು ಇಟ್ಕೊಂಡು ನೀವು ಪೋಸ್ಟ್ ಆಫೀಸಲ್ಲಿ RD ಮಾಡಿರ್ಬೋದು. ಆಗ ಏನಾಗುತ್ತೆ, ಕಂಪ್ಲೀಟ್ಲಿ ರಿಸ್ಕ್ ಫ್ರೀ ಆಗುತ್ತೆ. ಇಲ್ಲ ನನ್ನ ಒಂದಷ್ಟು ಅಮೌಂಟ್ ನೀವು ಇಲ್ಲಿ ಮ್ಯಾಕ್ಸಿಮಮ್ ಆಗಿ 9 ಲಕ್ಷವನ್ನು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ನನ್ನ 9 ಲಕ್ಷವನ್ನು ನಾನು ರಿಸ್ಕ್ ಫ್ರೀ ಮೆಥಡಲ್ಲಿ, ರಿಸ್ಕ್ ಫ್ರೀ ಸ್ಕೀಮಲ್ಲಿ ಸೇವಿಂಗನ್ನು ಮಾಡಿ ಇಟ್ಟಿದ್ದೀನಿ. ನನಗೆ ಬರುವಂಥ ಬಡ್ಡಿಯಲ್ಲಿ ನಾನು ಸ್ವಲ್ಪ ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದರೆ ಆಗ ನಮ್ಮ ರಿಟರ್ನನ್ನು ನಾವಿಲ್ಲಿ ಬೆಟರ್ ಆಗಿ ಯೂಸ್ ಮಾಡ್ಕೊಳ್ಬೋದು. ಸೊ ಇದರ ರಿಟರ್ನನ್ನು ನಾವು ನೋಡೋದಾದರೆ, ಸೊ ಇಲ್ಲಿ ಸಿಂಗಲ್ ಅಕೌಂಟಲ್ಲಿ 9 ಲಕ್ಷದವರೆಗೂ ನಾವು ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಸೊ ಸಿಂಗಲ್ ಅಕೌಂಟನ್ನು ನಾನು ಕನ್ಸಿಡರ್ ಮಾಡ್ತೀನಿ, ಮ್ಯಾಕ್ಸಿಮಮ್ ನಾನು 9 ಲಕ್ಷದವರೆಗೆ ಇನ್ವೆಸ್ಟ್ಮೆಂಟನ್ನು ಮಾಡ್ತೀನಿ ಅಂತ ಇಟ್ಕೊಳ್ಳಿ. 7.4% ಇಲ್ಲಿ ಇಂಟ್ರೆಸ್ಟ್ ಸಿಗ್ತಾ ಹೋಗುತ್ತೆ. ಸೊ ಇಲ್ಲಿ 5 ವರ್ಷದವರೆಗೂ ಲಾಕ್ ಇನ್ ಪೀರಿಯಡ್ ಇರುತ್ತೆ. ಪರ್ ಮಂತ್ ನಮಗಿಲ್ಲಿ 5,550 ರೂಪಾಯಿ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ. ನಾನು 9 ಲಕ್ಷವನ್ನು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದೆ ಅಂತ ಹೇಳಿದೆ. ಸೊ ನಾನು ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇದ್ರೆ ಏನು ಮಾಡ್ಬೋದು, ಮ್ಯೂಚುವಲ್ ಫಂಡ್ಗಳಲ್ಲಿ SIPಯನ್ನು ಮಾಡ್ಬೋದು. ಅದರಲ್ಲಿ ಕೂಡ ಅಷ್ಟೇ, ನೀವು ಕಂಪ್ಲೀಟಾಗಿ ರಿಸ್ಕನ್ನು ತೆಗೆದುಕೊಳ್ಬೇಕು ಅಂತಿಲ್ಲ. ನೀವು ಒಂದು ಸ್ಮಾಲ್ ಅಮೌಂಟ್ ಆಫ್ ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ರೆಡಿ ಇದ್ದರೆ ನಿಮ್ಮ ರಿಟರ್ನನ್ನು ಬೆಟರ್ ಆಗಿ ಜನರೇಟ್ ಮಾಡ್ಬೋದು. ಹೇಗೆ ಅಂತ ನಾವೀಗ ನೋಡೋಣ. ನನಗೆ ET ಮನಿ ವೆಬ್ಸೈಟ್ಗೆ ಬಂದಿದ್ದೀನಿ. ಇಲ್ಲಿ ಮ್ಯೂಚುವಲ್ ಫಂಡ್ ಸೆಕ್ಷನ್ಗೆ ಬಂದರೆ ನಾನಿಲ್ಲಿ ಈಕ್ವಿಟಿ ಫಂಡ್, ಡೆಟ್ ಫಂಡ್ ಹಾಗೆ ಹೈಬ್ರಿಡ್ ಫಂಡ್ ಅಂತಿದೆ. ಈಕ್ವಿಟಿ ಅಂತ ಹೇಳಿದ್ರೆ ನಿಮಗೆ ಹೈ ರಿಸ್ಕ್ ಆಗುತ್ತೆ, ಕಂಪ್ಲೀಟ್ಲಿ ಅಮೌಂಟ್ ಈಕ್ವಿಟಿ ಮೇಲೆ ಇನ್ವೆಸ್ಟ್ ಆಗುತ್ತೆ. ಸೊ ಅದಕ್ಕೆ ಬೇಡ. ಡೆಟ್ ಫಂಡಲ್ಲಿ ರಿಟರ್ನ್ ಸ್ವಲ್ಪ ಕಡಿಮೆ ಇರುತ್ತೆ. ಯಾಕೆ ಕೇಳಿದರೆ ಇದು ಕಂಪ್ಲೀಟಾಗಿ ಡೆಟ್ ಇನ್ಸ್ಟ್ರೂಮೆಂಟ್ಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡುತ್ತೆ. ಅದರ ಬದಲಾಗಿ ನಾನು ಹೈಬ್ರಿಡ್ ಫಂಡನ್ನು ಸೆಲೆಕ್ಟ್ ಮಾಡ್ತೀನಿ. ಸೊ ಹೈಬ್ರಿಡ್ ಫಂಡನ್ನು ಸೆಲೆಕ್ಟ್ ಮಾಡಿದಾಗ ಅಲ್ಲಿ ಡಿಫ್ರೆಂಟ್ ಕ್ಯಾಟಗರಿಗಳಿರುತ್ತೆ. ಏನು ಅಗ್ರೆಸಿವ್ ಇರುತ್ತೆ, ಈಕ್ವಿಟಿ ಸೇವಿಂಗ್ ಅಂತ ಇರುತ್ತೆ, ಡೈನಾಮಿಕ್ ಅಲೋಕೇಶನ್ ಅಂತ ಇರುತ್ತೆ. ಸೊ ಅಗ್ರೆಸಿವ್ ಅಲ್ಲಿ ನಾವು ಇಲ್ಲಿ ನೋಡ್ಬೋದು ಅಪ್ ಟು 75%ವರೆಗೂ ಈಕ್ವಿಟಿಯಲ್ಲಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಅದೇ ರೀತಿ ಬೇರೆ ಬೇರೆ ಸ್ಕೀಮ್ಗಳಿದೆ. ಸೊ ನಾವು ಪ್ರತಿಯೊಂದು ಸ್ಕೀಮನ್ನು ನೋಡಿದಾಗ ಯಾವ ರೀತಿ ಇಲ್ಲಿ ಅಲೋಕೇಶನ್ ಆಗುತ್ತೆ ಅಂತ ನೋಡೋಣ. ಸೊ ಮೊದಲನೇದಾಗಿ ನಾನು ಇಲ್ಲಿ ಅಗ್ರೆಸಿವ್ ಸ್ಕೀಮ್ ಕಡೆ ಬರ್ತೀನಿ. ಅಗ್ರೆಸಿವ್ ಸ್ಕೀಮಲ್ಲಿ 75% ಇಲ್ಲಿ ಈಕ್ವಿಟಿ ಆಗುತ್ತೆ, ಉಳಿದ 25%ಅನ್ನು ಬೇರೆ ಇನ್ಸ್ಟ್ರೂಮೆಂಟ್, ಸ್ವಲ್ಪ ಸೇಫ್ ಇರುವ ಇನ್ಸ್ಟ್ರೂಮೆಂಟ್ಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ತಾರೆ. ಸೊ ಇಲ್ಲಿ ಒಂದು ಫಂಡ್ ಬಂತು, ಲಾಸ್ಟ್ 5 ಇಯರ್ ರಿಟರ್ನ್ ಇಲ್ಲಿ 20% ಅಂತ ಬಂತು. ICICI Prudential equity and debt fund ಅಂತ ಈ ಫಂಡನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ನಾನು ಕೆಳಗಡೆ ಬಂದರೆ ಇಲ್ಲಿ 73% ಈಕ್ವಿಟಿ ಮೇಲೆ ಇನ್ವೆಸ್ಟ್ ಆಗಿದೆ, 19% ಡೆಟ್, ಉಳಿದದ್ದು 7% ಬೇರೆ ಇನ್ಸ್ಟ್ರೂಮೆಂಟ್ಗಳ ಮೇಲೆ ಇನ್ವೆಸ್ಟ್ ಆಗಿದೆ. ಸೊ ಇಲ್ಲಿ 75% ಡೆಟ್ ಈಕ್ವಿಟಿ ಮೇಲೆ ಇನ್ವೆಸ್ಟ್ ಆಗಿದೆ. ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ, ಬಟ್ ಒಂದಷ್ಟು ಡೆಟ್ ಮೇಲೆ ಇನ್ವೆಸ್ಟ್ ಆಗಿರೋದ್ರಿಂದ ಅದು ಸ್ವಲ್ಪ ಬ್ಯಾಲೆನ್ಸ್ ಔಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಏನಾಗುತ್ತೆ, ಸ್ವಲ್ಪ ರಿಸ್ಕು ಇದೆ, ರಿಟರ್ನ್ ಕೂಡ ಜಾಸ್ತಿ ಸಿಗುತ್ತೆ. ನೀವು ಎಷ್ಟು ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ರೆಡಿ ಇದ್ದೀರಿ ಅನ್ನೋದರ ಆಧಾರದ ಮೇಲೆ ನೀವು ಈ ಫಂಡ್ಗಳನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನೀವು ಸ್ವಲ್ಪ ಜಾಸ್ತಿ ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ರೆಡಿ ಇದ್ದೀರಿ ಅಂತ ಹೇಳಿದ್ರೆ ಈ ಅಗ್ರೆಸಿವ್ ಫಂಡ್ ಕಡೆ ಬರ್ಬೋದು. ಸೊ ಇಲ್ಲಿ ಇರುವಂಥದ್ದೇನು, ನಮಗೆ ಬರುವಂಥ ಮಂತ್ಲಿ ಇಂಟ್ರೆಸ್ಟನ್ನು ನಾವು SIP ಮಾಡ್ತಾ ಬರುವಂಥದ್ದು. ಸೊ ಎಷ್ಟು ನಮಗೆ ರಿಟರ್ನ್ ಬರುತ್ತೆ, 5,500. ಈ ಮಂತ್ಲಿ ಸೇವಿಂಗ್ ಸ್ಕೀಮ್ ಇರುವಂಥದ್ದು 5 ವರ್ಷದವರೆಗೆ. ಒಮ್ಮೆ 5 ವರ್ಷ ಆದ ನಂತರ ನೆಕ್ಸ್ಟ್ ಅದನ್ನು ನೀವು ಪುನಃ ಮುಂದುವರ್ಸ್ಲಿಕ್ಕೆ ಬರೋದಿಲ್ಲ, ನೀವು ಹೊಸದೊಂದು ಅಕೌಂಟನ್ನು ಮಾಡಬೇಕಾಗುತ್ತೆ. ಆಗ ಯಾವ ಇಂಟ್ರೆಸ್ಟ್ ರೇಟ್ ಇರುತ್ತೆ ಆ ಇಂಟ್ರೆಸ್ಟ್ ರೇಟಲ್ಲಿ ನಿಮಗೆ ನೆಕ್ಸ್ಟ್ ರಿಟರ್ನ್ ಸಿಗ್ತಾ ಹೋಗುತ್ತೆ. ಸೊ ನೀವೇನು ಮಾಡ್ಬೋದು, ಇನ್ ಕೇಸ್ ಅದೇ ರೀತಿ ಇಂಟ್ರೆಸ್ಟ್ ರೇಟ್ ಇತ್ತು ಅಂತೇಳಿ ಹಾಗೆ ನಿಮಗೆ ಪರ್ ಮಂತ್ 5,500 ರೂಪಾಯಿ ಸಿಗ್ತಾ ಹೋಗುತ್ತೆ. ಅದನ್ನು ನೀವು SIP ಮಾಡ್ತಾ ಹೋದಾಗ ಏನಾಗುತ್ತೆ, ನಾನು 10 ವರ್ಷದವರೆಗೂ ಮಾಡ್ತೀನಿ ಅಂತಿದ್ರೆ ನಾನು ಬರುವಂಥ ಬಡ್ಡಿಯನ್ನು ಇಲ್ಲಿ SIP ಮಾಡ್ತೀನಿ. 5,500 ಬಡ್ಡಿ ಬರುತ್ತೆ ಪ್ರತಿ ತಿಂಗಳು, ಅದನ್ನು ನಾನು SIP ಮಾಡ್ತೀನಿ. ಸೊ 10 ವರ್ಷ ಬಿಟ್ಟು ನನ್ನ ಇನ್ವೆಸ್ಟ್ಮೆಂಟ್ನ ವ್ಯಾಲ್ಯೂ ಏನಾಗುತ್ತೆ, 17,89,000 ಆಗುತ್ತೆ. ಹಾಗೆ ನನ್ನ ಒರಿಜಿನಲ್ ಇನ್ವೆಸ್ಟ್ಮೆಂಟ್ ಏನಿದೆ 9 ಲಕ್ಷ. ಸೊ 9 ಲಕ್ಷ ನನ್ನ ಒರಿಜಿನಲ್ ಇನ್ವೆಸ್ಟ್ಮೆಂಟ್ 10 ವರ್ಷ ಆದ ನಂತರ 26 ಲಕ್ಷ ಆಗುತ್ತೆ. ಇಲ್ಲಿ 10 ವರ್ಷ ಕೊಟ್ಟಿದ್ದೀನಿ. CAGR ಅನ್ನು ನಾವು ಕ್ಯಾಲ್ಕುಲೇಟ್ ಮಾಡೋದಾದ್ರೆ 11% ಇಲ್ಲಿ CAGR ನಮಗೆ ಸಿಗ್ತಾ ಹೋಯಿತು. ಸೊ ನಮಗೆ ಬರುವ ಬಡ್ಡಿಯ ಮೇಲೆ ನಾವು ಒಂದಷ್ಟು ರಿಸ್ಕನ್ನು ತಗೊಂಡು ನಮ್ಮ ರಿಟರ್ನನ್ನು ಇಲ್ಲಿ ಜಾಸ್ತಿ ಮಾಡಲಿಕ್ಕೆ ಇದು ಹೆಲ್ಪ್ ಆಯಿತು. ಸೊ 9 ಲಕ್ಷಕ್ಕೆ ಯಾವುದೇ ರಿಸ್ಕ್ ಇಲ್ಲ, ಕಂಪ್ಲೀಟ್ ಆಗಿ ರಿಸ್ಕ್ ಫ್ರೀ. ನಮಗೆ ಬರುವಂಥ ಬಡ್ಡಿಯ ಮೇಲೆ ನಾವು ಒಂದಷ್ಟು ರಿಸ್ಕನ್ನು ತಗೊಳ್ತೀವಿ, ಅದನ್ನು SIP ಮಾಡ್ತೀವಿ. ಅದರಿಂದ ನನಗೆ ಒಂದಷ್ಟು ಬೆಟರ್ ಆಗಿ ರಿಟರ್ನಲ್ಲಿ ಇಲ್ಲಿ ಜನರೇಟ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಇದು ಸ್ವಲ್ಪ ನಾನು ಅಗ್ರೆಸಿವ್ ಆಗಿ ಹೋಗ್ತೀನಿ ಅಂತ ಹೇಳಿದ್ರೆ ಅಗ್ರೆಸಿವ್ ಫಂಡಲ್ಲಿ ನಾನು ಇನ್ವೆಸ್ಟ್ಮೆಂಟನ್ನು ಮಾಡ್ತೀನಿ ಅಂತ ಹೇಳಿದ್ರೆ, ಸ್ವಲ್ಪ ಈಕ್ವಿಟಿ ಸೇವಿಂಗ್ ಫಂಡ್ ಅನ್ನು ನಾವು ನೋಡೋದರೆ ಇಲ್ಲಿ ನಾನು ಕೋಟಕ್ ಈಕ್ವಿಟಿ ಸೇವಿಂಗ್ ಫಂಡ್ಗಳೇ ಬರ್ತೀನಿ. ಸೊ ಇಲ್ಲಿ ನಾನು ಬಂದರೆ ಇಲ್ಲಿ 37% ಮಾತ್ರ ಈಕ್ವಿಟಿ ಮೇಲಿದೆ, ಉಳಿದದ್ದು 23% ಡೆಟ್ ಮೇಲಿದೆ, 39% ಬೇರೆ FD ಬೇರೆ ರೀತಿಯ ಫಂಡ್ಗಳಲ್ಲಿ ಇದು ಇನ್ವೆಸ್ಟ್ ಆಗಿದೆ. ಸೊ ಇಲ್ಲಿ ರಿಸ್ಕ್ ಕಡಿಮೆ ಇರುತ್ತೆ. ಯಾಕೆ ಹೇಳಿದ್ರೆ ಈಕ್ವಿಟಿ ಮೇಲೆ ಕೇವಲ 37% ಮಾತ್ರ ಇನ್ವೆಸ್ಟ್ಮೆಂಟ್ ಆಗಿರುವಂಥದ್ದು. ಸೊ ಹಾಗಾಗಿ 10 ಇಯರ್ ರಿಟರ್ನನ್ನು ನಾವು ನೋಡಿದಾಗ ಇಲ್ಲಿ 10% ಇರುವಂಥದ್ದು. ಸೊ ನಿಮಗೆ ರಿಸ್ಕ್ ಕಡಿಮೆ ತೆಗೆದುಕೊಳ್ಬೇಕು ಅಂತಿದ್ರೆ ನೀವು ಈ ರೀತಿಯ ಫಂಡನ್ನು ಚೂಸ್ ಮಾಡ್ಬೋದು. ಅಗ್ರೆಸಿವ್ ಬಿಟ್ಟು ಈಕ್ವಿಟಿ ಸೇವಿಂಗ್ ಸ್ಕೀಮ್ ಕಡೆ ಬರ್ಬೋದು. ಇಲ್ಲಿ ನಾನು 10 ವರ್ಷಕ್ಕೆ SIPಯನ್ನು ಆ 5,500 ಅಮೌಂಟನ್ನು ಮಾಡೋದಾದರೆ 10 ವರ್ಷ ಬಿಟ್ಟು ಇಲ್ಲಿ ಆಲ್ಮೋಸ್ಟ್ 12 ಲಕ್ಷ ಆಗುತ್ತೆ. 12 ಲಕ್ಷ ಪ್ಲಸ್ 9 21 ಲಕ್ಷ ಆಯಿತು. ಸೊ ನಾನು CAGR ಕ್ಯಾಲ್ಕುಲೇಟನ್ನು ಮಾಡೋದಾದರೆ ಸೊ 21 ಲಕ್ಷ 10 ವರ್ಷ ಬಿಟ್ಟು ಆಯಿತು. ಇಲ್ಲಿ ನನ್ನ CAGR 8.8% CAGR ಆಯಿತು. ಅಥವಾ ನಾನು ಸ್ವಲ್ಪ ಡೈನಾಮಿಕ್ ಅಲೋಕೇಶನ್ ಫಂಡ್ಗಳ ಕಡೆ ಹೋಗ್ತೀನಿ ಅಂತಿದ್ರೆ ಇಲ್ಲಿ HDFC balance advantage fund ಅಂತಿದೆ. ಸೊ ಇಲ್ಲಿ ಈ ಫಂಡ್ಗೆ ಬರೋದಾದ್ರೆ ಇಲ್ಲಿ 60% ಈಕ್ವಿಟಿ ಮೇಲಿದೆ. ಇದು ಸ್ವಲ್ಪ ಅಗ್ರೆಸಿವ್ ರೀತಿಯಲ್ಲಿ ಇರುವಂಥ ಒಂದು ಫಂಡ್ ಆಗುತ್ತೆ. ಮಾರ್ಕೆಟ್ ಕಂಡೀಷನ್ಗೆ ಅನುಗುಣವಾಗಿ ಇವರು ಅಲೋಕೇಶನ್ ಅನ್ನ ಮಾಡ್ತಾ ಹೋಗ್ತಾರೆ. ಸೊ ಇಲ್ಲಿ ಡೆಟ್ ಮೇಲೆ 27% ಅಲೋಕೇಶನ್ ಆಗಿದೆ. ಇದರ ಮೇಲೆ ನಾನು ನನ್ನ ಇಂಟ್ರೆಸ್ಟನ್ನು SIP ಮಾಡ್ತಾ ಹೋಗ್ತೀನಿ ಅಂತ ಇಟ್ಕೊಳ್ಳಿ, 5,500ನ್ನು. ಇಲ್ಲಿ 16,61,000 ಆಗುತ್ತೆ. ನನ್ನ ಟೋಟಲ್ ಇನ್ವೆಸ್ಟ್ಮೆಂಟ್ 6,60,000. ಸೊ ಅದಕ್ಕೆ ನಾನು ಒಂದಷ್ಟು ಪ್ರಾಫಿಟನ್ನು ಇಲ್ಲಿ ಜನರೇಟ್ ಮಾಡ್ತೀನಿ, 16,61,000 ಆಗುತ್ತೆ. ಇಲ್ಲಿ 25 ಲಕ್ಷ ಆಯಿತು. 10 ವರ್ಷಕ್ಕೆ 10.76% CAGR ಸಿಕ್ತು. ಇಲ್ಲಿ ನಾವು ಸ್ವಲ್ಪ ರಿಸ್ಕನ್ನು ತೆಗೆದುಕೊಂಡಿದ್ದು ಯಾವುದಕ್ಕೆ? ನಮಗೆ ಬರ್ತಿರುವಂಥ ಇಂಟ್ರೆಸ್ಟ್ನ ಮೇಲೆ. ನಮ್ಮ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಹಾಗೇ ಇತ್ತು, ಬರುವ ಇಂಟ್ರೆಸ್ಟ್ನ ಮೇಲೆ ನಾವು ಸ್ವಲ್ಪ ರಿಸ್ಕನ್ನು ತೊಗೊಂಡ್ವಿ. ಅದು ಕೂಡ ತುಂಬ ದೊಡ್ಡ ರಿಸ್ಕ್ ಏನಲ್ಲ, ಕಂಪ್ಲೀಟ್ಲಿ 100% ಈಕ್ವಿಟಿ ಮೇಲೆ ಹೋಗಲಿಲ್ಲ, ಒಂದು ಸೇಫರ್ ಫಂಡ್ಗಳ ಕಡೆ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಹೋಗ್ತೀವಿ. ಸೊ ಹಾಗೆ ಮಾಡ್ತಾ ಹೋದಾಗ ನಾವಿಲ್ಲಿ ಬೆಟರ್ ಆಗಿ ರಿಟರ್ನನ್ನು ಜನರೇಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ಪೋಸ್ಟ್ ಆಫೀಸ್ ಸ್ಕೀಮ್ ನಮಗೆ ಎಷ್ಟು ಕೊಡ್ತು? 7.4% ರಿಟರ್ನನ್ನು ಕೊಡ್ತಾ ಹೋಗುತ್ತೆ. ಅಲ್ಲಿ ಬಂದ ರಿಟರ್ನನ್ನು ನಾವು ಅಗೇನ್ ಇನ್ವೆಸ್ಟ್ಮೆಂಟ್ ಮಾಡಿ SIPಯನ್ನು ಮಾಡಿ ಅದರ ಮೇಲೆ ಸ್ವಲ್ಪ ರಿಸ್ಕನ್ನು ತೆಗೆದುಕೊಂಡು ನಮ್ಮ ರಿಟರ್ನನ್ನು ಇಲ್ಲಿ ಜಾಸ್ತಿ ಮಾಡ್ಕೊಂಡ್ವಿ. ಸೊ ಈ ರೀತಿ ಒಂದು ಸ್ಮಾರ್ಟಾಗಿ ನಾವು ಡಿಸಿಷನನ್ನು ತಗೊಳ್ಳೋದ್ರ ಮೂಲಕ ನಮ್ಮ ಇನ್ವೆಸ್ಟ್ಮೆಂಟ್ನ ಮೇಲೆ ನಾವು ಬೆಟರ್ ಆಗಿ ರಿಟರ್ನನ್ನು ಜನರೇಟ್ ಮಾಡ್ಬೋದು. ಹಾಗಿದ್ರೆ ನೀವು ಕೇಳ್ಬೋದು, ಎಲ್ಲವನ್ನು ಕಂಪ್ಲೀಟಾಗಿ ಈ ರೀತಿಯ ಹೈಬ್ರಿಡ್ ಫಂಡ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದಲ್ವಾ ಅಂತ. ಈ ರೀತಿ ಹೈಬ್ರಿಡ್ ಫಂಡ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಬಟ್ ಯಾರಿಗೆ ತನ್ನ ಇನ್ವೆಸ್ಟ್ಮೆಂಟ್ನ ಅಮೌಂಟ್ ಏನಿರುತ್ತೆ ಅದರ ಮೇಲೆ ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ಇರೋದಿಲ್ಲ, ಅವರು ಒಂದು ಸೇಫರ್ ಅಸೆಟ್ ಮೇಲೆ ತನ್ನ ಇನ್ವೆಸ್ಟ್ಮೆಂಟನ್ನು ಇಟ್ಕೊಂಡು ಬಂದ ಬಡ್ಡಿಯ ಮೇಲೆ ಮಾತ್ರ ರಿಸ್ಕನ್ನು ತಗೊಳ್ಳಿಕ್ಕೆ ಇರುವಂಥ ಬೆಸ್ಟ್ ಮೆಥಡ್ ಆಗುತ್ತೆ. ನೀವು ಕಂಪ್ಲೀಟ್ಲಿ ನಿಮ್ಮ ಹಣವನ್ನು ಈ ಹೈಬ್ರಿಡ್ ಫಂಡ್ಗಳ ಮೇಲೆ ಹಾಕಿದರೆ ಮೇ ಬಿ ಬೆಟರ್ ರಿಟರ್ನನ್ನು ಜನರೇಟ್ ಮಾಡ್ಬೋದು. ಬಟ್ ಅಗೇನ್ ಅಲ್ಲಿ ಇದು ಮಾರ್ಕೆಟ್ ಲಿಂಕ್ಡ್ ಆಗಿರೋದ್ರಿಂದ ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ಗಳು ಕೂಡ ಇರೋದ್ರಿಂದ ಕೇವಲ ಬಡ್ಡಿಯನ್ನು ಮಾತ್ರ ನಾವು ರಿಸ್ಕ್ಗೆ ಇಟ್ಟು ಈ ರೀತಿ ಬೆಟರ್ ಆಗಿ ರಿಟರ್ನನ್ನು ಜನರೇಟ್ ಮಾಡಲಿಕ್ಕೆ ಸಾಧ್ಯ. ಇದು ಯಾರಿಗೆ ಸೇಫರ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ಬೇಕು ಅವರಿಗೆ ಇರುವಂಥ ಬೆಸ್ಟ್ ಮೆಥಡ್ ಅಂತ ಹೇಳ್ತೀನಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.